ನೋಡಿದೆಯಾ ನಮ್ಮ ಜೀವನದ ಕಾಲಚಕ್ರವನ್ನ? ನಿನ್ನ ಸುಖ ಸಂತೋಷದಿಂದ ಇಡುತ್ತೇನೆ ಎಂದು ಸಪ್ತಪದಿಯನ್ನು ತುಳಿದು 7 ಹೆಜ್ಜೆಗಳನ್ನು ಇಟ್ಟು ಶುಭ ಮುಹೂರ್ತದಲ್ಲಿ ಮಾಂಗಲ್ಯ ಧಾರಣೆ ಮಾಡಿದ ನಾನು ನನ್ನಿಂದ ನಿನಗೆ ಯಾವ ಸುಖವನ್ನು ಕೊಡಲು ಆಗಲಿಲ್ಲ. ಭಾರತಿ, ನಿನ್ನ ಸುಖ ದುಃಖದಲ್ಲಿ ನಾನಿರ್ತೀನಿ ಅಂತ ಸೂರ್ಯಚಂದ್ರನ ಮೇಲೆ ಆಣೆ ಮಾಡಿ ಹೇಳಿದ್ದೆ. ಆದರೆ ಇಂದು ನಿನ್ನ ಕೊರಳ ಮಾಂಗಲ್ಯವನ್ನು ಬಿಚ್ಚಿಸಿ ಅರಿಸಿದ ದಾರ ಕೊಡುವಂತೆ ಮಾಡಿದ. ಮಾನವಂತರ ಮನೆಯಲ್ಲಿ ನೀನು ಮುಸುರ ತೆಕ್ಕುವ ಕೆಲಸವನ್ನು ಮಾಡುತ್ತಿರುವಾಗ ನನ್ನಂತ ಪಾಪಿ ಬದುಕಿರ್ಬೇಕೆ, ಬದುಕಿರ್ಬೇಕೆ? ಅಯ್ಯೋ ದೇವರೇ, ವಿಧಿಯೇ, ನನ್ನ ಇನ್ನು ಯಾಕಪ್ಪ ಬರ್ಸಿದ್ಯಾ? ಇನ್ನು ಯಾಕೆ?
ರೀ, ಹಾಗೆಲ್ಲ ಮಾತಾಡ್ಬೇಡ್ರಿ. ನೀವು ನನಗೆ ಆ ದೇವರು ಕೊಟ್ಟ ವರ ರೀ. ನಿಮ್ಮಿಂದ ನನಗೆ ಯಾವ ರೀತಿಯ ತೊಂದರೆ ಆಗಿಲ್ಲ ರೀ.
ಭಾರತಿ, ಭಾರತಿ, ಈ ಪಾಪಿನ ಕೈ ಹಿಡಿದು ನೀನೇನು ಸುಖ ಅನುಭವಿಸ್ತಿಲ್ವಲ್ಲೇ?
ಯಾರಿದ್ದೀರಾ ಮನೇಲಿ? ಅಮ್ಮ, ಅಮ್ಮ,
ಯಾರು ನೀವು? ನನ್ನಿಂದ ಏನಾಗಬೇಕಾಗಿತ್ತು?
ನೋಡಿ, ನಾನು ತುಂಬ ಕಷ್ಟದಲ್ಲಿದ್ದೀನಿ. ನನ್ನ ಗಂಡಗೆ ಆಪರೇಷನ್ ಮಾಡಿಸ್ಬೇಕು. ಅದಕ್ಕೆ ನಿಮ್ಮನೇಲಿ ಯಾವುದಾದ್ರೂ ಒಂದು ಕೆಲಸ ಇದ್ರೆ ಕೊಡಿ.
ನೋಡಮ್ಮ, ನೀವು ದೊಡ್ಡೋರು, ಈ ರೀತಿ ಎಲ್ಲ ಮಾತಾಡಬಾರ್ದು. ಅಂದ ಹಾಗೆ ನಮ್ಮನೇಲಿ ಯಾವ್ದು ಕೆಲಸನೂ ಇಲ್ಲ. ದುಡ್ಡೇನಾದರೂ ಬೇಕಿತ್ತಾ?
ಬೇಡ ತಾಯಿ, ಬೇಡ. ನೀವು ದುಡ್ಡು ಕೊಟ್ರೆ ನನ್ನ ಗಂಡನ ಕಾಲು ಸರಿ ಹೋಗುತ್ತೆ. ಆದ್ರೆ ನಿಮ್ಮ ಋಣನ ನಾನು ಹೇಗೆ ತೀರ್ಸಕ್ಕಾಗುತ್ತೆ? ದಯವಿಟ್ಟು ಹಾಗೆಲ್ಲ ಮಾಡಬೇಡಿ. ಯಾವ್ದಾದ್ರು ಕೆಲಸ
ಇದಳಮ್ಮ ನೋಡಿ, ನಾನು ಆಗಲೇ ಹೇಳಿಲ್ವಾ, ನೀವು ದೊಡ್ಡೋರು, ನನ್ನನ್ನು ಅಮ್ಮ ಅಂತಾನೂ ಕರಿಬಾರ್ದು. ನಮ್ಮ ಮನೇಲಿ ಯಾವುದು ಕೆಲಸ ಇಲ್ಲ. ಆನಂದ್, ಆನಂದ್ ಬನ್ನಿ ಇಲ್ಲಿ. ಎಲ್ಲಾದ್ರೂ ಗೊತ್ತಿಲ್ಲ. ನೋಡಿ, ಇವ್ರು ಯಾರೋ ಮನೆ ಕೆಲಸ ಬೇಕು ಅಂತ ಕೇಳ್ತಿದ್ದಾರೆ, ತುಂಬಾ ಕಷ್ಟದಲ್ಲಿದ್ದಾರಂತೆ.
ಏನು ಮುಸ್ರೆ ತಿಕ್ಕೋ ಕೆಲ್ಸನ?
ನೀವು ಹೊರಡ್ಬೇಕಾ?
ಅತ್ತಿಗೆ, ಅತ್ತಿಗೆ,
ಆನಂದ್, ಹೇಗಿದ್ಯಾ? ಚೆನ್ನಾಗಿದೆಯೇನೋ? ರೀ ರೀ, ಇಲ್ಲಿ ನೋಡ್ರಿ ಆನಂದ್ ನೋಡ್ರಿ.
ಅತ್ತಿಗೆ, ಏನತ್ತಿಗೆ ಇದೆಲ್ಲ? ನೂರಾರು ಜನರಿಗೆ ಕೆಲಸ ಕೊಡ್ತಿದ್ದ ನೀವು ಮುಸ್ರೆ ತಿಕ್ಕೋ ಕೆಲಸನ? ಅಯ್ಯೋ ದೇವರೇ, ನನ್ನ ಕಣ್ಣಿನಿಂದ ನಂಬಕ್ಕಾಗ್ತಿಲ್ವಲ್ಲಪ್ಪ. ಅಣ್ಣ, ಏನಣ್ಣ ಇದೆಲ್ಲ? ಮಾನವಂತರ ಮನೆ ಅಳಿಯ ಮಗಳು ಈ ಸ್ಥಿತಿಯಲ್ಲಿ, ಅಯ್ಯೋ ವಿಧಿಯೇ. ಅತ್ತಿಗೆ, ಅಣ್ಣನ ಕಾಲಿಗೆ ಏನಾಯ್ತು ಅತ್ತಿಗೆ?
ಆನಂದ್, ನಾವು ಪಾಪಿಗಳು ಆನಂದ್, ನಾವು ಪಾಪಿಗಳು. ನಮ್ಮ ಹಣೆ ಬರಕ್ಕೆ ಹೊಣೆ ಯಾರು ಅನ್ನಗೆ ನಾವು ಈ ಪರಿಸ್ಥಿತಿ ಬಂದ್ಬಿಟ್ಟಿದ್ದೀವಿ. ಎಲ್ಲ ದೇವರ ಕರುಣೆ ಹೆಂಗಾಗ್ತೋ ಏನೋ ಗೊತ್ತಿಲ್ಲ ಆನಂದ್.
ಯಾರೋ ಯಾಕತ್ತಿಗೆ, ನಾನಿದ್ದೀನಿ. ನಿಮ್ಮನ್ನ ಸಾಕಿ ಸಲಗುವಂತ ಶಕ್ತಿನ ದೇವರು ನನಗೆ ಕೊಟ್ಟಿದ್ದಾನೆ. ತಂದೆ ತಾಯಿ ಸೇವೆ ಅಂತೂ ಮಾಡೋ ಯೋಗ ನನ್ಗಾಗ್ಲಿಲ್ಲ. ತಂದೆ ತಾಯಿ ಸ್ಥಾನದಲ್ಲಿರೋ ನಿಮ್ಮ ಸೇವೆನ ನಾನ್ ಮಾಡ್ತೀನಿ.
ರೀ ರೀ ನೋಡ್ರಿ ನೋಡ್ರಿ ಆನಂದ್ ಇವತ್ತು ನಮ್ಮನ್ನ ಸಾಕ್ತೀನಿ ಅಂತ ಹೇಳ್ತಾ ಇದ್ದಾನೆ ರೀ. ರೀ ಮಾತಾಡ್ರಿ, ಮಾತಾಡ್ರಿ.
ಮಾತೆ, ಯಾರು ನಮ್ಮನ್ನು ಸಾಕಿ ನಮ್ಮ ಮೇಲೆ ಸಹಬೋಧನೆ ತೋರ್ಬೇಕಾಗಿಲ್ಲ.
ನಮ್ಮ ಆತ್ಮದ ಉಸಿರು ಪರಮಾತ್ಮನ ಪಾದ ಸೇರ್ಬೇಕು ಅಂತ ದೈವ ಸಂಕಲ್ಪ ಆಗಿರುವಾಗ ಅದನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯ ಇಲ್ಲ. ಬಾ ಹೋಗೋಣ.
ಅಣ್ಣ, ನಾನು ಯಾರ? ನಾನು ನಿನ್ನ ಒಡ ಹುಟ್ಟಿದ ತಮ್ಮ ಅಣ್ಣ. ನಿನ್ನ ಪ್ರೀತಿ ವಾತ್ಸಲ್ಯ ತೋರಿಸಿ ವಿದ್ಯೆ ಬುದ್ಧಿಯನ್ನು ಕಲಿತ ಈ ನಿನ್ನ ತಮ್ಮ ಈಗಲೂ ಕೆಟ್ಟ ನಕ್ಷತ್ರದಲ್ಲಿ ಹುಟ್ಟಿದವನು ಅಂತ ನನ್ನನ್ನ ದೂರ ತಳ್ಬೇಡ ಅಣ್ಣ. ನಿನ್ನ ಕಾಲಿಡ್ದು ಬೇಡ್ಕೋತೀನಿ ಅಣ್ಣ, ಬೇಡ್ಕೋತೀನಿ.
ಆನಂದ್, ಆನಂದ್, ಆನಂದ್,
ಅಣ್ಣ.
ಕೆಟ್ಟ ನಕ್ಷತ್ರದ ಹುಟ್ಟಿದವನು ನೀನಲ್ಲ ಕಣೋ, ನಾನು.
ಇಲ್ಲ ಅಣ್ಣ.
ನಾನು ನಿನಗೆ ಕೊಡಬಾರದ ಚಿತ್ರಹಿಂಸೆಯನ್ನು ಕೊಟ್ಟು ಕಾಲಿನಿಂದ ಒದ್ದು ಈ ಮನೆಯಿಂದ ಕಳ್ಳನೆಂದು ಹೊರಹಾಕಿದ ತಪ್ಪಿಗೆ ಆ ದೇವರು ನನಗೆ ಸರಿಯಾದ ಶಿಕ್ಷಣೆ ಕೊಟ್ಬಿಟ್ಟ ಕಣೋ, ಕೊಟ್ಬಿಟ್ಟ. ಆನಂದ್, ಈ ಪಾಪಿ ಅಣ್ಣನ ಮೇಲೆ ಪ್ರೀತಿ ವಾಸ್ತಲ್ಲಿ ಯಾಕೋ ನಿನಗೆ, ಯಾಕೋ?
ಅಣ್ಣ,
ನೀನೆಲ್ಲಾದ್ರೂ ಚೆನ್ನಾಗಿರು, ನಮ್ಮನ್ನ ನಮ್ಮ ಪಾಡಿ ಬಿಟ್ಬಿಡು ಅಣ್ಣ, ನಮ್ಮ ಪಾಡಿ ಬಿಟ್ಬಿಡು.
ಅಣ್ಣ, ಈ ದೇಹಗಳು ಬೇರೆಯಾದರೂ ಜೀವ ಒಂದೇ ಅಣ್ಣ. ನೀನಿಲ್ಲದೆ ಈ ಜೀವ ಸತ್ತ ಎಣದಂತೆ ಅಣ್ಣ. ನೀನೇ ನನ್ನ ಪ್ರಾಣ ಅಣ್ಣ. ಈ ನಿನ್ನ ಕಾಲಿಗೆ ಏನಾಗಿದೆ ಅಂತ ನನಗೆ ಗೊತ್ತಿಲ್ಲ ಅಣ್ಣ. ಆದ್ರೆ ಇನ್ನು ಮುಂದೆ ನಾನು ಊರ್ಗೋಲಾಗಿರ್ತೀನಿ. ಅತ್ತಿಗೆ, ನೀವಾದ್ರೂ ಅಣ್ಣನಿಗೆ ಸ್ವಲ್ಪ ಹೇಳಿ ಅತ್ತಿಗೆ.
ನೋಡ್ರಿ, ಆನಂದ್ ನಮ್ಮ ಮಗ ಇದ್ದಂಗೆ ರೀ. ರೀ, ದಯವಿಟ್ಟು ಇಲ್ಲ ಅಂತ ಹೇಳ್ಬೇಡ್ರಿ, ಒಪ್ಕೊಳ್ರಿ, ಒಪ್ಕೊಳ್ಳಿ.
ಆನಂದ್, ನಮ್ಮ ಪಾಲಿಗೆ ದೇವರು ಕಟ್ಟ ತಮ್ಮ ನೀನು. ನಿನ್ನನ್ನು ನಿಂದಿಸಿ ಮಾತನಾಡಿದ ನನಗೆ ತಪ್ಪಿಗೆ ಆ ದೇವರು ನನಗೆ ಸರಿಯಾದ ಶಿಕ್ಷಣೆ ಕೊಟ್ಬಿಟ್ಟ. ನೀನು ಜೀವನ ಎಂಬ ಯುದ್ಧದಲ್ಲಿ ಗೆದ್ದು ತಾಯಿಗೆ ತಕ್ಕ ಮಗ ಆಗ್ಬಿಟ್ಟೆ. ಇನ್ನು ಮುಂದೆ ನಿಮ್ಮೆಲ್ಲರ ಅಭಿಲಾಷೆ ಇದ್ದಂತೆಯೇ ಆಗ್ಲಿ.
ಅಣ್ಣ, ನನಗೀಗ ಬಂಗಾರದ ನಿಧಿಯ ಸಿಕ್ತಷ್ಟು ಸಂತೋಷ ಆಯ್ತಣ್ಣ. ಅತ್ತಿಗೆ, ಇವರ ಪರಿಚಯ ನಿಮಗಿಲ್ಲ. ಇವರ ಹೆಸರು ವಸಂತ ಅಂತ. ನಾನು ಮನೆ ಬಿಟ್ಟು ಬಂದಾಗ ನನಗೆ ಜೀವನ ಕೊಟ್ಟು ನನ್ನ ಬಾಳನ್ನು ಉದ್ಧಾರ ಮಾಡಿದ ದೇವತೆ.
ಅಮ್ಮ ವಸಂತ, ನಿಜವಾಗ್ಲೂ ನಿನಗೆ ಏನು ಹೇಳ್ಬೇಕು ನನಗೆ ಗೊತ್ತಾಗ್ತಾ ಇಲ್ಲ. ನನ್ನ ಆನಂದನ ಇಲ್ಲಿವರೆಗೂ ಕಾಪಾಡ್ಕೊ ಬಂದಿದ್ಯಾ ಆನಂದ್, ನನಗೆ ತುಂಬ ಖುಷಿ ಆಗ್ತಾ ಇದೆ.
ಅಣ್ಣ ಬನ್ನಿ ಅಣ್ಣ, ಮನೆ ಒಳಗಡೆ ಹೋಗೋಣ.
ಸೋದರ ವಾತ್ಸಲ್ಯದಿ ಲಕ್ಷ್ಮಣನನ್ನು ಮೀರಿಸ ಗುಣವಂತನು ನಿನ್ನೂ ತಮ್ಮನು, ಕಷ್ಟ ಸುಖದಿ ಅಣ್ಣನಿಗೆ ನೆರವಾಗುವನು, ಕಷ್ಟ ಸುಖದಿ ಅಣ್ಣನಿಗೆ ನೆರವಾಗುವನು, ಬಾಳ ರಥವ ಸಾಗಿಸಲು ಜೊತೆಗೆ ದುಡಿಯುವನು.
ಏನ್ ಪವರ್ ಇಟ್ಟಿದ್ಯಾ ದೇವ್ರೆ ಈ ಬಾಟ್ಲುನಾಗ. ಎಷ್ಟೇ ನೋವುಗಳಿದ್ರು ಮರ್ಸ್ಬಿಡುತ್ತ. ನೀನೊಬ್ಬ ಇಲ್ಲ ಅಂದ್ರ ನಮ್ಮೂರಲ್ಲಿ ಎಷ್ಟು ಜನ ಆತ್ಮಹತ್ಯೆ ಮಾಡ್ಕತಿದ್ರೋ ಏನೋ. ನಾ ಕಾಣೆ. ನೀನು ನಿಜವಾಗ್ಲೂ ಕಣ್ಣು ಕಾಣುವ ದೇವರು. ನೀನನ್ನ ಅದಕ್ಕೆ ಬೆಳಿಗ್ಗೆಯಿಂದ ಸಂಜೆವರೆಗೂ ಜಪ ಮಾಡೋದು. ಪರಮಾತ್ಮ.
ರೀ, ಯಾಕ್ರಿ ಯಾಕ್ರಿ ಹೀಗೆ ಕುಡ್ದು ಕುಡ್ದು ನೀವ್ ಹಾಳಾಗೋದಲ್ದೆ ಈ ಮನೆ ಮಾನ ಮರ್ಯಾದಿನ ಬೀದಿ ಪಾಲು ತರ್ತಿದ್ದೀರ?
ಓ ಹೆಂಡ್ತಿ,
ದೇವ್ರಂತ ಚಿಕ್ಕಪ್ಪ ಚಿಕ್ಕಮ್ಮನ ಮನೆಯಿಂದ ಹೊರಗಾಕಿ ಯಾಕ್ರಿ ಇಂತ ದ್ರೋಹ ಮಾಡ್ಬಿಟ್ರಿ ನೀವು?
ಯಾಕೆ ಅಂದ್ರ ನಿನ್ನಂತ ಪತಿ ಸರಮಣಿನೆಲ್ಲ ಪಡೆದದ್ನಲ್ಲ, ಅದಕ್ಕ ಅವ್ರಗಳಿಗೆ ಶಿಕ್ಷೆ. ನೀನು ನನ್ನ ಜೀವನದ ಆದರ್ಶ ನಾರಿ ಆಗ್ತೀಯ ಅಂದ್ರೆ ವ್ಯಭಿಚಾರಣೆ ಹೊತ್ತು ನನ್ನ ಹಾಲ್ನಂತ ಸಂಸಾರವನ್ನ ಚೂರ್ ಮಾಡ್ಬಿಟ್ಟಿಯಲ್ಲ ಗಯಾಳೆ.
ಏನ್ರಿ ಮಾತ್ ಮಾತಿಗೂ ವ್ಯಭಿಚಾರಣೆ ವ್ಯಭಿಚಾರಣೆ ನಡ್ತೆಗೆಟ್ಟೋಳು ಅಂತ ಹಿಂಸೆ ಕೊಡ್ತಿದ್ದೀರಲ್ಲ, ಅಂತ ತಪ್ಪು ನಾನೇನ್ ಮಾಡಿದ್ದೀನಿ? ನಾನೇನಾದ್ರು ತಪ್ಪು ಮಾಡಿದ್ದು ನೀವು ಕಣ್ಣಾರೆ ನೋಡಿದ್ದೀರೇನ್ರಿ? ಯಾಕ್ರಿ ಯಾಕ್ರಿ ಹೀಗ್ ಮಾಡ್ತಿದ್ದೀರಾ? ಏನ್ರಿ ಏನ್ರಿ?
ನಡ್ತಗೆಟ್ಟೋಳ, ನೀನು ನಿಜವಾಗ್ಲೂ ಪತಿವ್ರತ್ಯ? ನಿನ್ಗೂ ನಮ್ಮ ಮನೇಲಿ ತುತ್ಕೊಳ್ ಬಿದ್ದಿದ್ನಲ್ಲ ಆನಂದ್, ಅವನ್ಗೂ ಕಾಳ್ ಸಂಬಂಧ ಇರೋದು ನನಗೆ ಗೊತ್ತಿಲ್ಲ ಅಂತ. ಥೂ, ನಾಯಿ, ನನ್ನ ಬಾಯಿಂದ ಹೇಳೋಕೆ ಏಸ್ಕೆ ಆಗುತ್ತೆ. ಮೊದ್ಲು ಈ ಮನೆ ಬಿಟ್ಟು ತೊಲಗು ಎಲ್ಲಾದ್ರೂ.
ರೀ, ಯಾಕ್ರಿ? ಅಲ್ಲ ರೀ, ನನಗೂ ಆನಂದ್ ಅಣ್ಣಂಗೂ ಇರೋದು ಒಡ ಹುಟ್ಟಿದ ಅಣ್ಣ ತಂಗಿ ಸಂಬಂಧ. ಯಾರ್ಯಾರ ಮಾತನ್ನ ಕೇಳ್ಕೊಂಡು ಈ ರೀತಿ ಅಪವಾದ ಹೊರಿಸ್ತಿದ್ದೀರಲ್ಲ ನೋಡಿ, ನಿಮ್ಮ ಕೈ ಮುಗಿದು ಬೇಡ್ಕೋತೀನಿ, ಇಂಥ ಅಪವಾದನ ಒರೆಸಿ ಮನೆಯಿಂದ ಹೊರಗೆ ಹಾಕ್ಬೇಡಿ, ಹೊರಗೆ ಹಾಕ್ಬೇಡಿ.
ಥೂ, ಬಿಡ ಕಾಲ್ನ ನಾಯಿ. ನೀನು ಹತ್ತು ಕರೆದು ಕರ್ಣ ತೋರ್ಸೋದಕ್ಕ ಇಲ್ಲಿ ಯಾರು ಇಲ್ಲ. ಮೊದ್ಲು ಈ ಮನೆ ಬಿಟ್ಟು ತೊಲಗ, ನೀತಿಗೆಟ್ಟ ನಾಯಿ, ಹೋಗ.
ಬಾವ!
ಓ ಬಾವಾ, ನಮಸ್ತೆ.
ಏನಿದೆಲ್ಲ? ನನ್ನ ತಂಗಿ ಏನ್ ತಪ್ಪು ಮಾಡ್ದ ಅಂತ ಈ ರೀತಿ ಮಾಡ್ತಾ ಇದೀರ? ಅಂತ ಮಾಡಬಾರ್ದು ತಪ್ಪು ನನ್ನ ತಂಗಿ ಏನ್ ಮಾಡಿದಾಳೆ?
ಏಯ್ ಆಕಾಶ್, ನನ್ನನ್ನೇನ ಕೇಳ್ತೀಯ? ಕೆಟ್ಟ ಮುಖ ಒತ್ತು ನಿಂತೋಳಲ್ಲ ಈ ದರಿದ್ರ, ಇವಳನ್ನ ಕೇಳು ಹೇಳ್ತಾಳೆ.
ಇಲ್ಲ ಅಣ್ಣ, ಈ ನಿನ್ ತಂಗಿ ನಡ್ತಗೆಟ್ಟೋಳಲ್ಲ, ಯಾವ ತಪ್ಪು ಮಾಡಿಲ್ಲ ಅಣ್ಣ, ನಿನ್ನ ತಂಗಿ ಯಾವ ತಪ್ಪು ಮಾಡಿಲ್ಲ.
ಬಾವಾ, ನನ್ನ ತಂಗಿಯ ಗುಣ ಎಂತದು ಅಂತ ನನಗ್ ಗೊತ್ತು.
ಆ ಗೊತ್ತವನ್ಗ.
ಸುಮ್ ಸುಮ್ನೆ ಇಲ್ದೇ ಇರುವ ಅಪರಾಧನ ಒರೆಸಿ ಮನೆಯಿಂದ ಹೊರಗಾಕೋದು ಈ ಮನೆಯ ಮಗನಾದ ನಿನಗೆ ಸ್ವಾಮಿ ಅಲ್ಲ.
ಏ ಆಕಾಶ್, ಮುಚ್ಚ ಬಾಯ್ನ. ನಿನ್ ತಂಗಿ ನಡ್ತ ಬಗ್ಗೆ ಇಡೀ ಊರೂರೇ ಮಾತಾಡ್ತೈತೆ. ಮೊದ್ಲು ಈ ಬೀದಿ ವ್ಯಾಸನ ಕರ್ಕೊಂಡು ತೊಲಗ ಈ ಮನೆಯಿಂದ.
ಬಾ! ಏನಂತ ಇದ್ಯಾ? ನನ್ನ ತಂಗಿನ
ಅಣ್ಣ ಬೇಡ
ವೇಸಿ ಅಂತ ಇದೆಯಾ? ನನ್ನ ತಂಗಿ ನಟ್ಟಗೆಟ್ಟಾಳ, ನಿನ್ನ ನಾಲ್ಗೆನ ಸೇರ್ಬರ್ತಾಳೆ.
ಬೇಡ ಅಣ್ಣ, ಬೇಡ, ಬಿಡು ಅಣ್ಣ, ಬಿಟ್ಬಿಡಣ್ಣ.
ಹೊಡೆಯೋ. ಏ ಆಕಾಶ್, ಹೊಡೆ.
ಅರೆ ಅಣ್ಣ ನೋಡು, ಆ ಮಹಾಸತಿ ಅನಿಸ್ಕೊಂಡಿರೋ ಸೀತಾ ಮಾತಿಗೆ ಕಳಂಕ ತಪ್ಪಿದ್ದಲ್ಲ. ಈ ಪ್ರಪಂಚದಲ್ಲಿ ಇನ್ನು ನಾವ್ಯಾವ ಲೆಕ್ಕ ಅಣ್ಣ?
ಅಲ್ಲೇ ಆಕಾಶ್, ನನ್ನ ಮನೆಗೆ ಬಂದು ನನ್ನ ಮೇಲೆ ಕೈ ಮಾಡ್ತೀಯಾ? ಇನ್ನು ಆ ತಂಗಿ ನಡ್ತ ಬಗ್ಗೆ ಇಡೀ ಊರ್ಗೂರೇ ಮಾತಾಡ್ತೈತೆ. ಮೊದ್ಲು ಈ ಬೀದಿ ವೇಷನ ಕರ್ಕೊಂಡು ತೊಲಗ ಈ ಮನೆಯಿಂದ.
ಅಣ್ಣ, ಇಲ್ಲ ಅಣ್ಣ, ನಾನು ಯಾವ ತಪ್ಪು ಮಾಡಿಲ್ಲ. ಬಡತನದಲ್ಲೇ ಹುಟ್ಟು ಬೆಳೆದ್ರು ಮಾನ ಮರ್ಯಾದೆ ಗಂಜಿ ಬದುಕ್ತಿದ್ದೀನಿ ಅಣ್ಣ. ಈ ನಿನ್ ತಂಗಿ ತಪ್ಪು ಮಾಡಿಲ್ಲ ಅಣ್ಣ, ಮಾಡಿಲ್ಲ. ನೋಡು, ಇಂಥದ್ ಕಳಂಕದ ಅಪ್ಪದನ್ನ ಹೊತ್ಕೊಂಡು ಬದುಕಿರೋದಕ್ಕಿಂತ ನೀನೇ ನಿನ್ ಕೈಯಾರ ಸಾಯಿಸ್ಬಿಡು ಅಣ್ಣ, ಸಾಯಿಸ್ಬಿಡು.
ಲಕ್ಷ್ಮಿ ಲಕ್ಷ್ಮಿ, ಈ ಊರ್ಗೂರ ನಿನ್ನನ್ನು ದೂರಿದ್ರು ನಾನ್ ನಂಬಲ್ಲಮ್ಮ, ನಾನ್ ನಂಬಲ್ಲ. ನನ್ನ ತಂಗಿಯ ಗುಣ ಎಂತದು ಅಂತ ನನಗ್ ಗೊತ್ತಮ್ಮ, ನನಗ್ ಗೊತ್ತು.
ಗೊತ್ತೇ ಉಂಟ.
ಈ ನಿನ್ನ ಗಂಡನ ಮನಸ್ಸಿನಲ್ಲಿ ಹೊಲಸು ತುಂಬಿಕೊಂಡು ಸಂಶಯದ ಭೂತ ಕಾಡ್ತಾ ಇದೆಯಮ್ಮ, ಕಾಡ್ತಾ ಇದೆ. ಇಂಥ ಅನುಮಾನ ಪಡುವ ಗಂಡನ ಜೊತೆಲಿ ಬಾಳುವುದಕ್ಕಿಂತ ಈ ಅಣ್ಣನಿಗೆ ತಂಗಿಯಾಗಿ ನನ್ ಜೊತೆನೆ ಇರುವ ಬಂದ್ಬಿಡಮ್ಮ, ಬಂದ್ಬಿಡು. ನಾನಿನ್ನ ಸಾಕ್ತೀನಿ ಅಮ್ಮ. ಆ ದೇವರು ದುಡಿದು ಸಾಕುವಂತ ಶಕ್ತಿನ ನನಗ್ ಕೊಟ್ಟಿದ್ದಾನಮ್ಮ, ನನಗ್ ಕೊಟ್ಟಿದ್ದಾನೆ. ಇವನೊಬ್ಬ ರಣ ಏಡಿ ಒಳಗುಟ್ಟಿದ ಅಕ್ಕನ ಕಣ್ಣಲ್ಲಿ ನೀರ್ ತರಿಸಿ ಮನೆಯಿಂದ ಹೊರಗಾಕಿದ ಇವನೊಬ್ಬ ಮನೆ ಆಳ. ತಂದ ಸ್ಥಾನವನ್ನು ಕೊಟ್ಟು ಈ ಮನೆಗೆ ಏಳಿಗೆ ರಾಮಣ್ಣನ ಮನೆಯಿಂದ ಹೊರಗಾಕಿದ ಇವನೊಬ್ಬ ರಣ ಏಡಿ. ಬಾಂಧವ್ಯವನ್ನು ಅರಿಯದೆ ಈ ಮನೆಗೆ ಶ್ರೇಷ್ಠವಾಗಿ ದುಡಿಯುತ್ತಿದ್ದ ನನ್ನ ಸ್ನೇಹಿತ ಆನಂದನ ಕಳ್ಳತನದ ದೂರನ್ನು ಒರೆಸಿ ಮನೆಯಿಂದ ಹೊರಗಾಕಿದ ಇವನೊಬ್ಬ ಕ್ರೂರಿ. ಇವನು ನಿನ್ನ ಗಂಡನಲ್ಲಮ್ಮ, ನಿನ್ನ ಪಾಲಿನ ಮೃತ್ಯು. ಈ ಮನೆ ಋಣ ತೀರ್ಥಮ್ಮ ನಿನಗೆ ತೀರ್ತು. ಈ ಮನೆ ಋಣ ಇದ್ರೆ ಇಂದಲ್ಲ ನಾಳೆ ನಿನ್ನ ವೇಷ ಅಲ್ಲ, ಈ ಮನೆಯ ಮಹಾಲಕ್ಷ್ಮಿ ಅನ್ನೋ ಕಾಲ ಬಂದ್ರೆ ಬರುತ್ತೆ. ಬಾ ತಂಗಿ, ಹೋಗೋಣ.
ದೇವ್ರೇ, ಯಾವ ಹೆಣ್ಣಿಗೂ ಇಂಥ ಪರಿಸ್ಥಿತಿನ ತರಬೇಡಪ್ಪ. ಯಾವುದೇ ತಪ್ಪು ಮಾಡದೇ ಇದ್ರು ಕೆಟ್ಟ ಸಂಬಂಧ ಇರೋಳು ನಡ್ತೆಗೆಟ್ಟೋಳು ಅನ್ನೋ ಹಣೆ ಪಟ್ಟಿ ಹೊತ್ಕೊಂಡು ಗಂಡನ ಮನೆಯಿಂದ ತವ್ರ ಮನೆಗೆ ಹೋಗ್ತಾ ಇದ್ದೀನಿ. ನಾನು ನಿಜವಾಗ್ಲೂ ಅಂತ ತಪ್ಪು ಮಾಡಿದ್ದೆ ಆದ್ರೆ ನನ್ನ ಅಣ್ಣನ ಮನೆ ಸೇರೋ ಮೊದಲೇ ನಾನು ಹೆಣವಾಗಿ ಹೋಗ್ಬಿಡ್ಲಿ.
ತವರಿಗೆ ಬಾ ತಂಗಿ, ತವರಿಗೆ ಬಾ ತಂಗಿ, ತವರಿಗೆ ಬಾ ತಂಗಿ, ತವರಿಗೆ ಬಾ ತಂಗಿ. ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗಂತೆ, ಅತ್ತೆ ಮನೆ ತುತ್ತಾದರೂ ಸೇಯಲಂತೆ. ಗಂಡ ಬಲ್ಲ ಮೇಲೆ ಅಣ್ಣ ತಂಗಿ ಮಾತು, ನೋವ ನುಂಗಿಬೇಕು ಮನಸ್ಸು ತಾನೆ ಸೋತು. ಬಾಳು ಚಂದವಳ್ಳ ಬಾಳು ಶೂನ್ಯವಳ್ಳ, ತವರಿಗೆ ಬಾ ತಂಗಿ, ತವರಿಗೆ ಬಾ ತಂಗಿ.
ಎಲ್ಲ ಕೆಟ್ಟ ಗ್ರಹಗಳು ಈ ಮನೆಯಿಂದ ತೊಲಗಿದ್ವು. ಇನ್ನು ನಾನು ನನ್ನ ಮನೆ ದೇವರು ಬ್ರಾಂದಿ ದೇವರು ನಾವಿಬ್ರ ಈ ಮನೇಲಿ ಸಂತೋಷವಾಗಿ ತೇಲಾಡೋಣ.
ದ್ವಾಪರ ಯುಗದಲ್ಲಿ ನಿಪುಣ ಶಕುನಿಯ ಕುತಂತ್ರಕ್ಕೆ ಇಡೀ ಕುರುವಂಶವೇ ನಾಶ. ಎಂದು ಈ ಉದಯನ ತಂತ್ರಕ್ಕೆ Manavantara Mane ಸರ್ವನಾಶ. ಪಟ್ಟ ಛಲ ಇಟ್ಟ ಗುರಿಯನ್ನ ಸಾಧಿಸಿ ಪಟಿಂಗನೆಂಬ ಹೆಬ್ಬಾಳಿಕೆಗೆ ಕಾರಣವಾದ ರಾಮಣ್ಣ, ಏ ರಾಮಣ್ಣ, ಬೆಂಕಿ ಜೊತೆ ಸರ್ಸಾಡಿ ಸುಟ್ಟು ಬೂದಿಯಾಗೋದಿಲ್ಲೋ. ಭಾರತಿ, ಏ ಭಾರತಿ, ಎಲ್ಲೊಡಗೋಯ್ತ ನಿನ್ನ ಕೆಚ್ಚೆದೆಯ ಪೌರುಷ? ಈ ಬೆಂಕಿ ಬಿರುಗಾಳಿ ಮುಂದೆ ಯಾರ ಆಟನೂ ನಡೆಯೋದಿಲ್ಲ. ಆ ಸೂರ್ಯ ನಾನು ಊದಿದ ಪುಂಗಿಗೆ ತಲೆ ಆಡಿಸುವ ಹಾವಾಗಿದ್ದಾನೆ. ಆ ಸೂರ್ಯ ಮಾನವಂತರ ಮನೆನ ಮಾನ ಮರುವಾದಿನ ಮಣ್ಣು ಪಾಲ್ ಮಾಡಿದಾನೆ.
ತನ್ನವ್ರನ್ನೆಲ್ಲ ಕಳ್ಕೊಂಡು ನಿರ್ಗತಿಕನಾಗಿ ನಿಂತಿರುವ ಅವನನ್ನ ಈ ಕೆರಳಿದ ಸಿಂಹ ಬೇಟೆ ಆಡಿ ಅವನ ಕಣ್ಣು ಮುಂದೆನೆ ಅವನ ಹೆಂಡತಿ ಲಕ್ಷ್ಮಿನ ಬೆತ್ತಲೆ ಮಾಡಿ ರಸ ತುಂಬಿದ ಮೈಯನ್ನ ಅನುಭವಿಸಿ ಆ ಲಕ್ಷ್ಮಿ ಮತ್ತು ಆ ಸೂರ್ಯನಿಗೆ ಚಟ್ಟ ಕಟ್ಟಿದ್ರೆ ಅಲ್ಲಿಗೆ ನನ್ನ ಸೇಡಿನ ಪ್ರತೀಕಾರ ಮುಗೀತು.
ರೀ ನೋಡಿದ್ರ ರೀ ಹೇಗಾಯ್ತು ಅಂತ ನೋಡ್ರಿ. ಮಾನವಂತರ ಮನೆ ಮಗ ಅಂತ ನಾವು ಮೆಚ್ಚುಗೆ ಕೊಡ್ತಿದ್ದನು ನಮ್ಮ ಆಸೆ ಆದರ್ಶಗಳನ್ನೆಲ್ಲ ಮಣ್ಣು ಪಾಲ್ ಮಾಡಿಬಿಟ್ಟ. ಆದರೆ ಕೆಟ್ಟ ನಕ್ಷತ್ರದಲ್ಲಿ ಹುಟ್ಟಿದವನು ಅಂತ ಕೇವಲವಾಗಿ ನೋಡ್ತಿದ್ದು ನಮ್ಮ ಆನಂದ ಇವತ್ತು ನಮ್ಮ ಬಾಳಿಗೆ ಬೆಳಕು ತೋರಿಸ್ತಾರಿ.
ಭಾರತಿ, ಇವತ್ತಿನ ದಿನ ಯಾರು ಒಳ್ಳೆಯವರು ಯಾರು ಕೆಟ್ಟವರು ಎಂದು ಊಹಿಸುವುದೇ ಕಷ್ಟವಾಗಿದೆ. ಅತಿಯಾಗಿ ನಂಬಿದ ಸೂರ್ಯ ನಮ್ಮ ಬಾಳಿಗೆ ಕತ್ತಲಾದ. ಈ ಸಮಾಜಕ್ಕೆ ಯೋಗ್ಯನಿಲ್ಲ ಎಂದು ಬೆಳೆಸಿದ ನನ್ನ ತಮ್ಮ ಆನಂದ್ ನಮ್ಮ ಕತ್ತಲಾದ ಬಾಳಿಗೆ ಬೆಳಕಾಗಿ ನನ್ನ ಕಾಲನ್ನು ಆಪರೇಷನ್ ಮಾಡಿಸಿ ನಮ್ಮ ಸೇವೆಯನ್ನು ಮಾಡುತ್ತಿರುವ ಆನಂದ್ ನಮ್ಮ ಪಾಲಿಗೆ ದೇವರು ಕೊಟ್ಟ ಮಗನಾಗಿದ್ದಾನೆ.
ಅತ್ತಿಗೆ, ನೀವಿಬ್ರು ನನ್ನ ಬಗ್ಗೆನೇನೋ ಮಾತಾಡ್ತಾ ಇರೋಗಿದೆ. ನಾನೇನೇ ಒಂದು ಸಾಧನೆ ಮಾಡಿದ್ರು ಅದು ನಿಮ್ಮ ಆಶೀರ್ವಾದನೆ ಕಾರಣ ಅಣ್ಣ.
ಹೌದು ಹೌದು, ಅಣ್ಣ ಅತ್ತಿಗೆನ ನೋಡಿದ್ಮೇಲೆ ಆನಂದ್ ಮುಖದಲ್ಲಿ ನಗು ಕಾಣ್ತಿದೆ. ಅಕ್ಕ, ಇಷ್ಟು ದಿವಸ ಈ ನಗುನ ಇವ್ರ ಮುಖದಲ್ಲಿ ನಾನು ನೋಡೇ ಇಲ್ಲ.
ವಸಂತ, ಇದೆಲ್ಲ ಪೂರ್ವ ಜನ್ಮದ ಪುಣ್ಯ ಅಂತಾರಮ್ಮ. ಎಲ್ಲ ನಿನ್ನ ಕೈಗುಣ ಅನ್ಸುತ್ತೆ. ಅದಕ್ಕೆ ನನ್ನ ಆನಂದು ಈ ಲೆವೆಲ್ಗೆ ಬಂದಿರೋದು.
ಅತ್ತಿಗೆ, ನಾನು ಎಂದಿದ್ದರೂ ಪ್ರೀತಿ ಮಮತೆ ತೋರುವ ತಾಯಿಯಾಗೆ ನೋಡ್ತಾ ಇದ್ದೇನೆ. ಈ ನನ್ನ ತಾಯಿನ ಚೆನ್ನಾಗಿ ನೋಡ್ಕೋಬೇಕಾದದ್ದು ನನ್ನ ಕರ್ತವ್ಯ. ಅಣ್ಣ, ತೆಗೆದುಕೊಳ್ಳಿ ಈ ಮಾಂಗಲ್ಯ ಸರವನ್ನ, ನನ್ನ ಅತ್ತಿಗೆ ಕೊರಳಿಗೆ ಹಾಕಿ.
ಏನು ಇದೆಲ್ಲ? ಕೈ ಹಿಡಿದ ಗಂಡನಾದ ನಾನು ತಾಯಿ ರೂಪದ ನಿನ್ನ ಅತ್ತಿಗೆಗೆ ಕೊರಳ ಮಾಂಗಲ್ಯವನ್ನು ಮಾಡಿಸಿಕೊಡಲು ಆಗ್ಲಿಲ್ಲ. ನಾನೆಂತ ದೌರ್ಭಾಗ್ಯವಂತ! ಈ ನನ್ನ ಏಳು ಜನ್ಮಕ್ಕೆ ನಾಚಿಕೆ ಆಗ್ಬೇಕಣೋ.
ಅಣ್ಣ, ಹಾಗೆಲ್ಲ ಮಾತನಾಡ್ಬಾರ್ದಣ್ಣ. ನೀವಂತರ ಸ್ವಾಭಿಮಾನಿ. ನಿಮ್ಮಂತ ಗುಣವಂತನನ್ನ ಗಂಡನಾಗಿ ಪಡೆಯಲು ನನ್ನ ಅತ್ತಿಗೆ ಏಳೇಳು ಜನ್ಮದಲ್ಲೂ ಪುಣ್ಯ ಮಾಡಿದ್ರು.
ನೀವೊಂಥರ ಸ್ವಾಭಿಮಾನಿ ಅಣ್ಣ. ಕಷ್ಟ ಅಂತ ಬಂದವರನ್ನ ಬರಿಗೈಯಲ್ಲಿ ಯಾರನ್ನು ಕಳಿಸ್ಲಿಲ್ಲ. ಕಂಡವರ ಆಸ್ತಿಗೆ ಆಸೆ ಪಟ್ಟವರು ಅಲ್ಲ. ನೀವು ಈಗದ ಶ್ರೀರಾಮಚಂದ್ರ ಅಣ್ಣ. ಅಣ್ಣ ತೆಗೆದುಕೊಳ್ಳಿ, ನನ್ನ ತಾಯಿ ರೂಪದ ಅತ್ತಿಗೆ ಕೊಳ್ಳಿಗೆ ಈ ಮಾಂಗಲ್ಯ ಸರವನ್ನು ಹಾಕಿ.
ಭಾರತಿ, ಈ ಯುಗದ ಜನರಿಗೆ ಅತ್ತಿಗೆ ಮೈದುನರ ಪ್ರೀತಿ ವಾತ್ಸಲ್ಯ ಅಮರವಾಗಲಿ. ಬಾ ಮುಂದೆ.
ಮುತ್ತೈದೆಯರು ಮುಟ್ಟಿದ ತಾಳಿ, ಮುತ್ತೈದೆಯರು ಮುಟ್ಟಿದ ತಾಳಿ, ಅತ್ತೆ ಮಾವರು ಅರಸಿದ ತಾಳಿ, ಅರಿಶಿನ ಕುಂಕುಮ ಧರಿಸುತ್ತಲಿರಲು ಮುತ್ತೈದೆ ಕತ್ತಲ್ಲಿ ಇರಬೇಕು ತಾಳಿ. ತಾಳಿ ತಾಳಿ ಚಿನ್ನದ ತಾಳಿ, ಹೆಣ್ಣಿನ ಬಾಳಿಗೆ ಇದುವೇ ಬೇಲಿ, ಓ ಹೆಣ್ಣಿನ ಬಾಳಿಗೆ ಇದುವೇ ಬೇಲಿ.
ದೀರ್ಘ ಸುಮಂಗಲಿಯಾಗಿ ನೂರಾರು ಕಾಲ ಸಂತೋಷದಿಂದ ಬಾಳು.
ಕಣ್ಣೀರು ಒರೆಸ್ಕೊಳ್ಳಿ, ಕಣ್ಣೀರು ಒರೆಸ್ಕೊಳ್ಳಿ, ಕಣ್ಣೀರು ಒರೆಸ್ಕೊಳ್ಳಿ. ಅಕ್ಕ, ಯಾಕಕ್ಕ ಅಳ್ತಿದ್ದೀರಾ? ಈ ಸಂತೋಷದ ಸಮಯದಲ್ಲಿ ಕಣ್ಣಲ್ಲಿ ನೀರು ಹಾಕ್ಬಾರ್ದು.
ವಸಂತ, ಇದು ಕಣ್ಣೀರಲ್ಲಮ್ಮ, ಸಂತೋಷದ ಕಣ್ಣೀರು. ನನ್ನ ಆನಂದ್ ಈ ತಾಯಿಗೆ ತಕ್ಕ ಮಗ ಹಾಗೆ ಇವನ ಮಾತನ್ನ ನಡೆಸ್ಕೊಟ್ಟ. ಈ ಅತ್ತಿಗೆ ರೂಪದಲ್ಲಿರೋ ಈ ತಾಯಿನ ಎಷ್ಟು ಗೌರವಿಸ್ತಾನೆ, ಅದೇ ಅದೇ ನನಗೆ ಸಂತೋಷ.
ಅಕ್ಕ, ಬಾಬಾ, ನಾನು ನಿಮ್ಮ ಹತ್ರ ಒಂದು ಸಹಾಯ ಕೇಳಿದ್ರೆ ನಡ್ಸ್ಕೊಡ್ತೀರಾ?
ವಸಂತ, ನಮ್ಮಿಂದ ನಿಮ್ಗೆ ಸಹಾಯನ? ನೀವು ನೊಂದ ಜನರ ಧ್ವನಿಯಾಗಿ, ನ್ಯಾಯ ಕೊಡಿಸುವ ನ್ಯಾಯ ದೇವತೆಯಾಗಿ, ಈ ಜಿಲ್ಲೆಯ ಜಿಲ್ಲಾಧಿಕಾರಿಯಾಗಿರುವ ನಿಮಗೆ ನಮ್ಮಿಂದ ಸಹಾಯನ?
ವಸಂತ
ನಡ್ಸ್ಕೊಡ್ತೀನಿ ಅಂತ ಹೇಳಿದ್ರೆ ನಾನು ನಿಮ್ಮ ಹತ್ರ ಕೇಳ್ತೀನಿ.
ವಸಂತ, ಅದು ಯಾಕೆ ಸಂಕೋಚ ಪಡ್ತಾ ಇದೆಯಾ? ಅದೇನು ವಿಷಯ ಅಂತ ಹೇಳು, ನಾವು ಖಂಡಿತ ನಡೆಸ್ಕೊಡ್ತೀವಿ.
ಅದು ಅದು ನಾನು ಆನಂದು ಇಬ್ಬರು ಪ್ರೀತಿ ಮಾಡ್ತಾ ಇದ್ದೀವಿ. ನಾನು ಆನಂದನ ಮದುವೆ ಮಾಡ್ಕೊ ಅಂತ ಹೇಳಿದಾಗ ನಮ್ಮಣ್ಣ ಅದಕ್ಕೆ ಅವರಿಬ್ಬರು ಸಿಕ್ಕಿ ಅವ್ರ ಒಪ್ಪಿಗೆ ಪಡ್ಕೊಂಡೇ ನಾವು ಮದುವೆ ಆಗೋಣ ಅಂತ ಹೇಳಿದರು. ಈಗ ನೀವು ದೇವ್ರ ದಯದಿಂದ ಸಿಕ್ಕಿದ್ದೀರಾ, ಈಗಲಾದ್ರೂ ನಮ್ಮ ಮದುವೆಗೆ ಒಪ್ಪಿಗೆ ಕೊಡ್ತೀರಾ?
ಇದೆಲ್ಲ ದೈವ ಸಂಕಲ್ಪ. ಋಣಾನುಬಂಧ ರೂಪೇಣ ಪತಿ ಪತ್ನಿ ಸುತಾಲಯ ಅನ್ನುವಾಗ ಋಣಾನುಬಂಧ ಕೂಡಿ ಬಂದ ಮೇಲೆ ನಮ್ಮ ಒಪ್ಪಿಗೆಗಿಂತ ಆ ಸಿದ್ದೇಶ್ವರನ ಒಪ್ಪಿಗೆನೇ ಮುಖ್ಯ ಅಲ್ವಾ?
ಅಣ್ಣ, ನಮ್ಮ ಪಾಲಿನ ದೇವರುಗಳು ನೀವೇ ಆಗಿರೋದ್ರಿಂದ ನಿಮ್ಮಿಬ್ಬರ ಒಪ್ಪಿಗೆನೇ ನನಗೆ ಮುಖ್ಯ ಅಣ್ಣ.
ವಸಂತ, ಆನಂದ್, ವಸಂತ್, ಇವನ ಈ ಏಳಿಗೆಗೆ ನೀನೇ ಕಾರಣ. ಅಂತದ್ರಲ್ಲಿ ನಿಮ್ಮ ಜೋಡಿ ತುಂಬಾ ಚೆನ್ನಾಗಿರುತ್ತೆ.
ಹ್ಞೂ, ಹೌದಾ?
ನಿಮ್ಮಿಷ್ಟನೇ ನನ್ನಿಷ್ಟ.
ಏ ಒತ್ತೋ ಒತ್ತೋ.